ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕಾಡಾನೆ ಕಾರ್ಯಾಚರಣೆ ಯಾವ ನಡೆಯುತ್ತೆ ಅಂತ ಮಾಹಿತಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಹೊಸದಾಗಿ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋ ನೋಡೋಣ. ಮುಖ್ಯವಾಗಿ ಸ್ಪೆಷಲ್ thanks to ನಮ್ಮ ಫ್ಯಾಮಿಲಿ ಸಬ್ಸ್ಕ್ರೈಬರ್ಸ್ ಫ್ಯಾಮಿಲಿಗೆ thanks ಹೇಳ್ತಾ, ಸೊ ಸದ್ಯದ ಮಟ್ಟಿಗೆ ಈಗ ನಮ್ಮ ಕಾಡಾನೆ ಕಾರ್ಯಾಚರಣೆ ಆಗುವ ಸಾಧ್ಯತೆಗಳು ಅಂದರೆ ನಾನು ಹೇಳ್ತಿರೋದು ಹಾಸನ ಸಕಲೇಶಪುರ ವಿಭಾಗದಲ್ಲಿ ಕಾಡಾನೆ ಕಾರ್ಯಾಚರಣೆ ಸ್ಟಾರ್ಟ್ ಆಗುವ ಸಾಧ್ಯತೆಗಳು ತುಂಬ ಇದ್ದಾವೆ. ಈಗಾಗಲೇ ಸಕಲೇಶಪುರ ವಿಭಾಗದಲ್ಲಿ 2-3 ತಿಂಗಳ ಹಿಂದೆ 3 ಜನ ಮೃತಪಟ್ಟಿದ್ದಾರೆ. ಒಂದು ವರ್ಷದಲ್ಲಿ ಸರಿಸುಮಾರು 5 ಜನ ಮೃತಪಟ್ಟಿದ್ದಾರೆ ಅಂತ ಮಾಹಿತಿ ಬಂದಿದೆ. ಆ್ಯಂಡ್ ಸದ್ಯದಲ್ಲಿ ಮಾರ್ಚ್ ತಿಂಗಳ 7ರಿಂದ 8 ಈ ಡೇಟ್ನಲ್ಲಿ ಕಾಡಾನೆ ಕಾರ್ಯಾಚರಣೆ ಶುರುವಾಗುವಂಥ ಸಾಧ್ಯತೆಗಳು ತುಂಬ ಇದ್ದಾವೆ. ಸದ್ಯದ ಮಟ್ಟಿಗೆ 4 ಆನೆಗಳನ್ನು ಎರಡೇ ಕಲರ್ ಹಾಕಿ ಸ್ಥಳಾಂತರ ಮಾಡ್ತೀವಿ ಅಂತ ಅರಣ್ಯ ಅಧಿಕಾರಿಗಳು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟು ಮತ್ತು ಹಾಸನ ಮತ್ತು ನಮ್ಮ ಚಿಕ್ಕಮಗಳೂರು ಈ ವ್ಯಾಪ್ತಿಯಲ್ಲಿ ಅರಣ್ಯ ಪ್ರದೇಶ ಜಾಸ್ತಿ ಇರೋ ಕಾರಣದಿಂದಾಗಿ ಕಾಡಾನೆ ಉಪಟಳ ಜಾಸ್ತಿ ಆಗ್ತಾ ಇರುತ್ತೆ. ಆ್ಯಂಡ್ ಮಾನವ ಸಂಘರ್ಷ ಕೂಡ ತುಂಬ ಜಾಸ್ತಿ ಆಗ್ತಿರೋ ಕಾರಣದಿಂದಾಗಿ ಎರಡೂ ಜಿಲ್ಲೆಯ ಅರಣ್ಯ ಅಧಿಕಾರಿಗಳು ಚರ್ಚೆ ಮಾಡಿ ಈ ಹಾಸನ ವಿಭಾಗದಲ್ಲಿ ಮತ್ತು ಚಿಕ್ಕಮಗಳೂರು ವಿಭಾಗದಲ್ಲಿ ಆನೆ ಕ್ಯಾಂಪ್ಗಳನ್ನು ನಿರ್ಮಿಸಬೇಕು ಅಂತ ತಯಾರಿ ಕೂಡ ಮಾಡ್ಕೊಂಡಿದ್ದಾರೆ. ನೀವು ಅಂದ್ಕೊಂಡಿರ್ಬೋದು ಮುಂಚೆನೇ ಈ ಪ್ಲ್ಯಾನ್ ಆಗಿತ್ತು ಅಂತ, ಆದರೆ ಯಾವುದೇ ರೀತಿ ಕಾಮಗಾರಿ ನಡೀತಿರ್ಲಿಲ್ಲ. ಸೊ ಸದ್ಯದ ಮಟ್ಟಿಗೆ ಬೇಗ ಬೇಗನೆ ಕಾಮಗಾರಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಆ್ಯಂಡ್ ಸದ್ಯದಲ್ಲಿ 4 ಕಾಡಾನೆಗಳನ್ನು ಹಿಡಿದು ಬೇರೆ ಕಡೆ ಟ್ರಾನ್ಸ್ಲೋಕೇಶನ್ ಮಾಡೋದಕ್ಕೆ ಅರಣ್ಯ ಅಧಿಕಾರಿಗಳು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಪತ್ರ ಕೂಡ ಬರೆದಿದ್ದಾರೆ. ಇನ್ನು ವಾರದ ಒಳಗಡೆ ಪತ್ರಕ್ಕೆ ಪರ್ಮಿಷನ್ ಸಿಗ್ಬೋದು ಅಂತ CCF ಆದಂತಹ ಏಡುಕೊಂಡಲ್ಲ ಇವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ, ಆ್ಯಂಡ್ ಯಾವ ಯಾವ ಆನೆಗಳು ಕಾಡಾನೆ ಕಾರ್ಯಾಚರಣೆಗೆ ಎಂಟ್ರಿ ಕೊಡ್ತೇವೆ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದುಬಾರೆ ಕ್ಯಾಂಪಿಂದ ಧನಂಜಯ, ಕಂಜನ್, ಮತ್ತು ನಮ್ಮ ಪ್ರಶಾಂತ ಆ್ಯಂಡ್ ಸುಗ್ರೀವ ಮತ್ತು ಜಯಮಾರ್ತಾಂಡ ಈ ಆನೆಗಳು, ಮತ್ತಿಗೋಡು ಕ್ಯಾಂಪಿಂದ ಶ್ರೀಕಂಠ ಆ್ಯಂಡ್ ಭೀಮಾ ಈ 2 ಆನೆಗಳು, ದೊಡ್ಡಲವೆ ಕ್ಯಾಂಪಿಂದ ನಮ್ಮ ಏಕಲವ್ಯ ರೈಸಿಂಗ್ ಸ್ಟಾರ್ ಏಕಲವ್ಯ ಹೋಗ್ತಾನೆ. ಆ್ಯಂಡ್ ಬಳ್ಳೆ ಕ್ಯಾಂಪಿಂದ ಮಹೇಂದ್ರ ಹೋಗ್ತಾನೆ. ಈ ಎಲ್ಲ ಆನೆಗಳು ಕೂಡ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸ್ತಾರೆ. ಮೇನ್ ನಮ್ಮ ಕ್ಯಾಪ್ಟನ್ ಕಿಂಗು, ಕ್ಯಾಪ್ಟನ್ ಇಲ್ಲದೆ ಕಾರ್ಯಾಚರಣೆ ನಡೆಯಲ್ಲ ಅಂತ ತುಂಬ ಜನ ಗೊತ್ತಿದೆ. ಅದರಲ್ಲೂ ಸಕಲೇಶಪುರ ಹಾಸನ ವಿಭಾಗದಲ್ಲಿ ಕಾಡಾನೆ ಕಾರ್ಯಾಚರಣೆಯಲ್ಲಿ ಮೇನ್ ಪಾತ್ರವನ್ನು ವಹಿಸಿದವನು ನಮ್ಮ ಅಭಿಮನ್ಯು. ಅಭಿಮನ್ಯು ಇಲ್ಲದೆ ಕಾರ್ಯಾಚರಣೆ ಆಗೋದಿಲ್ಲ ಅಂತ ತುಂಬ ಜನಕ್ಕೆ ಗೊತ್ತಿದೆ. ಆ್ಯಂಡ್ ದೊಡ್ಡ ಕಾಡಾನೆಗಳನ್ನು ಹಿಡಿಯೋದಕ್ಕೆ ನಮ್ಮ ಅಭಿಮನ್ಯು ಹೋಗೇ ಹೋಗ್ತಾನೆ. ಭೀಮಾ ಈ ರೀತಿ ಆನೆಗಳನ್ನು ಹಿಡಿಯೋದಕ್ಕಾದರೆ ಅಭಿಮನ್ಯು ಹೋಗ್ತಾನೆ ಅಂತಂದ್ರೆ ದೊಡ್ಡ ಆನೆಗಳಾದರೆ. ಚಿಕ್ಕ ಆನೆಗಳಾದರೆ ನಾರ್ಮಲಾಗಿ ಈಗಿನ ಟ್ರೈನಿಂಗ್ ಆಗ್ತದಲ್ಲ ಹೊಸ ಆನೆಗಳು, ಅವನ್ನೆಲ್ಲ ಹೋಗಿ ಕಾಡಾನೆ ಕಾರ್ಯಾಚರಣೆಗಳಿಗೆ ಭಾಗವಹಿಸ್ತವೆ. ಅಕಸ್ಮಾತ್ ಇದೇ ಗೊತ್ತಿರ್ಬೋದು ನಿಮಗೆ, ಕರಡಿ ಕ್ಯಾಪ್ಚರಲ್ಲಿ ಸಡನ್ನಾಗಿ ಎಂಟ್ರಿ ಕೊಟ್ಟ ಅಭಿಮನ್ಯು ಫೈಟ್ ಮಾಡ್ದ, ಡಾಟ್ ಮಾಡಿದರು. ಅದಾದಮೇಲೆ ಆನೆನ ತೊಗೊಂಡೋಗಿ ದುಬಾರಿ ಕ್ಯಾಂಪ್ನಲ್ಲಿ ಪಳಗಿಸಿ 2 ಆನೆಗಳನ್ನು ಕೂಡ ಈಗ ಪಳಗಿಸಿ ತುಂಬ ಚೆನ್ನಾಗಿ ಪಳಗಿಸಿದ್ದಾರೆ. ಆ ವಿಡಿಯೋ ಕೂಡ ನಿಮ್ಗೆ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಹೇಳಿದ್ನಲ್ಲ, ಈಗ ಕಾಡಾನೆ ಕಾರ್ಯಾಚರಣೆ 7 ಅಥವಾ 8 ಮಾರ್ಚ್ ತಿಂಗಳ 2025ರ 7-8 ತಾರೀಕಿನಲ್ಲಿ ಸ್ಟಾರ್ಟ್ ಆಗುವಂಥ ಸಾಧ್ಯತೆಗಳು ತುಂಬ ಇದೆ. ಆ್ಯಂಡ್ ಇದರ ಬಗ್ಗೆ ಪೇಪರ್ನಲ್ಲಿ ಆರ್ಟಿಕಲ್ ಕೂಡ ಬಂದಿದೆ. ಸೊ ಎಲ್ಲರೂ ಕೂಡ ನೋಡ್ಬೋದು, ಫೋಟೋಸ್ ಕೂಡ ಹಾಕಿರ್ತೀನಿ. ಸೊ ನೋಡೋಣ ಯಾವ ರೀತಿ ಕಾರ್ಯಾಚರಣೆ ಆಗುತ್ತೆ. ಮತ್ತು ಕಾರ್ಯಾಚರಣೆ ಆಗುವಂಥ ವೀಡಿಯೋಗಳನ್ನ ನಾನು ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡೇ ಮಾಡ್ತೀನಿ. ಎಲ್ಲ ಕಾರ್ಯಾಚರಣೆ ವಿಡಿಯೋ, ಅಂದರೆ ಹಾಸನ ವಿಭಾಗದಲ್ಲಿ ಮತ್ತು ಈ ಸಕಲೇಶಪುರ ವಿಭಾಗದಲ್ಲಿ ನಡೆಯುವಂಥ ಕಾರ್ಯಾಚರಣೆ ವಿಡಿಯೋನ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ ಹೋಗಿ ನಾನು ಕಂಪ್ಲೀಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ನನ್ನ ಅನಿಸಿಕೆ ಪ್ರಕಾರ ಅಭಿಮನ್ಯು ರೆಸ್ಟ್ ತಗೊಳ್ಳೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇದುವರೆಗೆ ಎಷ್ಟು ಕಾಡಾನೆಗಳನ್ನ ಕಾರ್ಯಾಚರಣೆ ಮಾಡಿ ಹಿಡಿದಿದ್ದಾನೆ. ಆ್ಯಂಡ್ ಸುಮ್ಮನೆ ಪದೇ ಪದೇ ಬರ್ತಾ ಇದ್ದರೆ ಸುಮ್ಮನೆ ಅವನಿಗೂ ರೆಸ್ಟ್ ಸಿಗೋದಿಲ್ಲ. ಈಗಾಗಲೇ ಆರಾಮ ರೆಸ್ಟ್ ಆಗಿದ್ದಾನೆ, ಮಧ್ಯದಲ್ಲಿ ಬೇರೆ ಇದ್ದಾನೆ. ಈ ಟೈಮ್ನಲ್ಲಿ ಕಾರ್ಯಾಚರಣೆ ಹೋದರೆ ಮುಗೀತು ಕಾಡಾನೆಗಳ ಕತೆ ಅಷ್ಟೇ. ಕಾಡಾನೆ ಕಾರ್ಯಾಚರಣೆಗೆ ಅಭಿಮನ್ಯು ತೊಗೊಂಡೋಗೋದು ಬೇಡ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತಲೇ ಹೇಳ್ಬೋದು. ಒಟ್ಟು ಅಭಿಮನ್ಯು ಯಾವತ್ತಿದ್ರೂ ಚೆನ್ನಾಗಿರಲಿ ಅಂತ ಹೇಳ್ತಾ, ಆ್ಯಂಡ್ ಕಾಡಾನೆ ಕಾರ್ಯಾಚರಣೆ ಸದ್ಯದಲ್ಲಿ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ವಿಡಿಯೋ ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದ ಅಂತ ಹೇಳ್ತಾ, ಸೊ ಇದೇ ರೀತಿ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ ಆ್ಯಂಡ್ ಕೀಪ್ ವಾಚಿಂಗ್. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.